Sri Basava TV ವೀಕ್ಷಕರಿಗೆಲ್ಲ ಸತ್ಯಶ್ರೀಯ ವಿನಮ್ರಪೂರ್ವಕ ನಮಸ್ಕಾರಗಳು. ಸರ್ವರಿಗೂ ಶರಣು ಶರಣಾರ್ಥಿ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಯಾರು ಬಂದಿದ್ದಾರೆ, ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ಅಮ್ಮ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನಿಮ್ಮ ಪರಿಚಯ ಹೇಳಿ ಅಮ್ಮ ನಮ್ಮ ವೀಕ್ಷಕರಿಗೋಸ್ಕರ.
ನನ್ನ ಹೆಸರು ರೂಪಾ ಅಂತ.
ಹ್ಮ್ ಹ್ಮ್
ನಾನು ಸಂಜಯ್ ನಗರ ಅಕ್ಕನ ಬಳಗದಿಂದ ಬಂದಿದ್ದೀನಿ.
ಓಕೆ, ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಏನ್ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಸತ್ಯ ಅವರೇ ಇದು ಸಬ್ಬಕ್ಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಮತ್ತು ಸಬ್ಬಕ್ಕಿ ಪಾಯಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಓಕೆ, ಒಂದು ಸಬ್ಬಕ್ಕಿಯ ಒಂದು ಖಾರ ಮತ್ತೆ ಒಂದು ಸಿಹಿ ಮಾಡ್ತಾ ಇದ್ದೀರಾ.
ಒಂದು ಸ್ವೀಟ್ ಸಿಹಿ ಮಾಡ್ತಾ ಇದ್ದೀನಿ. ಖಾರಕ್ಕೆ ಯಾವಾಗಲೂ ಕಾಂಬಿನೇಷನ್ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕೆ
ಹೌದು ಹೌದು, ಕರೆಕ್ಟ್. ಒಂದ್ಸತಿ ಖಾರ ತಿಂದ್ಮೇಲೆ ಸ್ವೀಟು ಅಥವಾ ಸ್ವೀಟ್ ತಿಂದ್ಮೇಲೆ ಖಾರ, ಅದು ಒಂದು ಚೆನ್ನಾಗಿರುತ್ತೆ.
ಈಗ ಯಾರನ್ನ ಗೆಸ್ಟ್ ಬಂದಾಗ ಬರೀ ಖಾರನೇ ಕೊಟ್ಟರೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಸ್ವೀಟ್ ಜೊತೆಯಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ, ಸರಿ. ಹಾಗಾದ್ರೆ ಸಬ್ಬಕ್ಕಿಯ ಉಪ್ಪಿಟ್ಟು ಮಾಡ್ತೀರಾ ಫಸ್ಟಿಗೆ?
ಹಾಂ, ಸಬ್ಬಕ್ಕಿ ಉಪ್ಪಿಟ್ಟು ಮಾಡ್ತೀನಿ. ಸಬ್ಬಕ್ಕಿ ಇದು ರಾತ್ರಿ ನೆನೆಸ್ಬೇಕು.
ಹ್ಮ್ ಹ್ಮ್
ಒಂದ್ಸಲ ತೊಳೆದ್ಬಿಟ್ಟು ಸಬ್ಬಕ್ಕಿ ನೀರು ವಾಶ್ ಮಾಡಿಬಿಟ್ಟು ಮತ್ತೆ ಸಬ್ಬಕ್ಕಿ ಮುಣುಗಷ್ಟು ಮಾತ್ರ ನೀರು ಹಾಕಬೇಕು.
ಹ್ಮ್ ಹ್ಮ್ ಓಕೆ ಓಕೆ
ರಾತ್ರಿ ನಾವು ನೆನೆಸಿದ್ದೀನಿ, ನಾನು ಇದನ್ನು ನೆನೆಸ್ಕೊಂಡು ತಂದಿದ್ದೀನಿ.
ಹ್ಮ್ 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 ಹ್ಮ್
ಮತ್ತು ಬೆಳಗ್ಗೆ ಆಗಷ್ಟರಲ್ಲಿ ನೋಡ್ರಿ ಇದು ಈ ಥರ ಆಗುತ್ತೆ, ಉದುರುದ್ರಂಗೆ ಆಗುತ್ತೆ ಸಬ್ಬಕ್ಕಿ ಎಲ್ಲ.
ಓಕೆ ಓಕೆ. ಇದು ಫುಲ್ಲು ನೆನ್ ಎಷ್ಟು ಒಂದು ಹತ್ತು ಗಂಟೆ ನೆನಿಬೇಕು ಅಲ್ವಾ?
ಹಾಂ, ರಾತ್ರಿ ನೆನೆಸೋದು ಫೋರ್ ಫೈವ್ ಅವರ್ಸ್ ನೆಂದರೆ ಸಾಕಾಗತ್ತೆ ಇದು.
ರಾತ್ರಿ ನೆನೆಸಿದ್ದು ಸಾಕಾಗತ್ತೆ, ಹಗ್ಲೊತ್ತು ನೆನ್ಸೋದಾದ್ರೆ.
ಹಾಂ, ಆಗ್ಲತ್ತು ನೆನೆ ಮಾಡ್ಬೇಕಾದ್ರೆ ನೀವು ಬೆಳಗ್ಗೆ ಮಾಡ್ಬೇಕು, ಈವ್ನಿಂಗು ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು.
ಓಕೆ. ಹ್ಮ್ ಹ್ಮ್
ಇದು ಸ್ನ್ಯಾಕ್ಸ್ ಥರ ಮಾಡ್ಕೋಬೋದು.
ಓಕೆ ಓಕೆ, ಸರಿ. ಸೊ ಹ್ಮ್ ಹ್ಮ್
ಮತ್ತು ಇದು ಈಗ ನಾವೇನೋ ಉಪವಾಸ ಹಬ್ಬಗಳಲ್ಲೆಲ್ಲ ಮಾಡೋವಾಗ ಉಪವಾಸ ಮಾಡಿದಾಗ ಸಾಯಂಕಾಲಕ್ಕೆ ಇದನ್ನು ಫಲಹಾರ ಥರನೂ ತಗೋಬೋದು.
ಹ್ಮ್ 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 ಓಕೆ, ಸರಿ. ಉಳಿದ ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ ಉಪ್ಪಿಟ್ಟು ಮಾಡೋದಕ್ಕೆ ಹೇಳ್ಬಿಡಿ.
ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹುರ್ಗಡ್ಲೆ, ಕಾಯಿ ತುರಿ, ಉಪ್ಪು, ನಿಂಬೆಹಣ್ಣು, ಹಸಿಮೆಣಸಿನ್ಕಾಯಿ.
ಹ್ಮ್ ಹ್ಮ್ ಓಕೆ ಓಕೆ. ಈಗ ರೂಪಾ ಅವರೇ ಶುರು ಮಾಡೋಣ ಅಲ್ಲ? ಏನು ಬೇಕು ನಿಮಗೆ?
ಹಾಂ, ಮಾಡೋಣ. ನನಗೆ ಬಾಣಲಿ ಒಂದು ಕೊಡಿ ಸತ್ಯ ಅವರೇ,
ಓಕೆ, ಒಲೆ ಹಚ್ಕೊಂಬಿಡಿ. ಈಗ ಒಲೆ ಲೋ ಫ್ಲೇಮ್ ಇರಬೇಕಾ, ಸ್ವಲ್ಪ ಎಣ್ಣೆ ಬೇಕು ಅಂತ?
ಸ್ವಲ್ಪ ಮೀಡಿಯಮ್ ಇರಲಿ. ಹಾಂ, ಎಣ್ಣೆ ಕೊಡಿ.
ಓಕೆ, ಒಗ್ಗರಣೆ ಫಸ್ಟ್ ಹಾಕೊಂಡ್ಬಿಡ್ತೀರಲ್ವಾ?
ಹಾಂ, ಒಗ್ಗರಣೆ ಹಾಕ್ಕೋತೀನಿ.
ಓಕೆ. ಮತ್ತು ರೂಪಾ, ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಹೌಸ್ ವೈಫ್.
ಹೌದಾ, ಓಕೆ ಓಕೆ.
ಹ್ಞೂ,
ಸೊ ಅಡುಗೆ ನೀವೇ ಮಾಡೋದಾ ಮನೇಲಿ?
ಹಾಂ, ನಾನೇ ಮಾಡ್ತೀನಿ.
ಹ್ಞೂ, ಯಾರೆಲ್ಲ ಇದ್ದೀರಾ?
ಅತ್ತೆ, ಮಾವ, ಮಗ, ನಮ್ಮ ಮನೆಯವರು.
ಹ್ಞೂ ಹ್ಞೂ ಓಕೆ, ಎಷ್ಟು ದೊಡ್ಡವನು ಮಗ?
ಮಗ ಇಂಜಿನಿಯರಿಂಗ್ ಮಾಡ್ತಾಯಿದ್ದಾನೆ, ಫೈನಲ್ ಇಯರ್ ಈ ಸಲ.
ಹ್ಞೂ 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 ಓಕೆ. ಯಾವ ಬ್ರಾಂಚಲ್ಲಿದ್ದಾನೆ? ಯಾವ ಬ್ರಾಂಚು ಇಂಜಿನಿಯರಿಂಗು?
ಅವನು ಇನ್ಫಾರ್ಮೇಷನ್ ಸೈನ್ಸ್ ಮಾಡ್ತಿದ್ದಾನೆ, ನಾಗಾರ್ಜುನ ಕಾಲೇಜು.
ಓಕೆ ಓಕೆ, ಸರಿ ಸರಿ.
ಎಣ್ಣೆ
ಬಾ, ಇದು ಸಟ್ಕ ಅಲ್ಲೇ ಇಟ್ಟಿದ್ದೀರಲ್ಲ, ಯೂಸ್ ಮಾಡ್ಕೊಳ್ಳಿ.
ಹಾಂ ಇಟ್ಟಿದ್ದೀನಿ.
ಹ್ಞೂ ಹ್ಞೂ
ಆ ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಸೌಟಾಗಷ್ಟು.
ಹ್ಞೂ ಹ್ಞೂ ಓಕೆ.
ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಓಕೆ, ಹಾಕ್ಕೊಳ್ಳಿ. ಸೊ ಹೊಸ ರುಚಿಗಳೆಲ್ಲ ಟ್ರೈ ಮಾಡ್ತಾ ಇರ್ತೀರಾ ಮನೇಲಿ?
ಹಾಂ, ಟ್ರೈ ಮಾಡ್ತಿದ್ದೀವಿ. ನಿಮ್ಮ ಬಸವ ಚಾನಲಲ್ಲಿ ಬರೋ ಅಂಥ ಹೊಸ ರುಚಿ ಕಾರ್ಯಕ್ರಮ ಎಲ್ಲ ಡೈಲಿ ಒಂದೊಂದು ಟ್ರೈ ಮಾಡ್ತಿರ್ತೀನಿ, ನೋಡ್ತಾನೆ ಇರ್ತೀನಿ ಡೈಲಿ.
ಹೌದಾ? ಹ್ಞೂ ಹ್ಞೂ ಖಾನಾವಳಿ ನೋಡ್ತಾನೆ ಇರ್ತೀರಾ? ಓಕೆ ಓಕೆ. ನಿಮ್ ಹ್ಞೂ ಹ್ಞೂ Hmm hmm thank you.
ಚೆನ್ನಾಗಿ ಬರುತ್ತೆ ನಿಮ್ಮ ಪ್ರೋಗ್ರಾಮ್ ಎಲ್ಲನೂ.
So ಎಲ್ಲಿ ಅಂದರೆ ನಿಮ್ಮದು ಸ್ವಂತ ಊರು ಬೆಂಗಳೂರೇನಾ?
ಹಾಂ, ಬೆಂಗಳೂರೇ ಮೇಡಮ್.
ಬೆಂಗಳೂರಲ್ಲೇ ಹುಟ್ಟು ಬೆಳೆದಿರೋದು.
ಹ್ಞೂ, ಬೆಂಗಳೂರೇ ನಮ್ಮದು.
ಹ್ಞೂ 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 ಓಕೆ, ಹೌದಾ?
ಡಾಲರ್ಸ್ ಕಾಲೋನಿಲಿದೆ ಮನೆ. ನಿಮ್ಮ ಬಸವ ಚಾನಲಲ್ಲಿ ಬರೋ ಪ್ರೋಗ್ರಾಮ್ಸ್ ಎಲ್ಲ ತುಂಬ ಇಷ್ಟ ನನಗೆ.
ಹ್ಞೂ ಹೌದಾ? ಹ್ಞೂ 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 ಹ್ಞೂ
ನಮ್ಮ ಸಂಸ್ಕೃತಿ ಬಗ್ಗೆ ಹೇಳ್ತೀರಾ, ನಮ್ಮ ಮಕ್ಳಿಗೆಲ್ಲ ನಾವು ಹೇಳ್ಕೊಡೋಕ್ಕೆ ತುಂಬ ಚೆನ್ನಾಗಿದೆ. ನಾವು ಕಲ್ತ್ಕೊಂಡು ಮಕ್ಳಿಗೂ ಹೇಳ್ಕೊಡ್ಬೋದು ಸಂಸ್ಕೃತಿ, ವಚನಗಳು ಎಲ್ಲನೂ ಕಲ್ತ್ ಎಷ್ಟೋ ನಾವು ವಿಷಯ ಎಲ್ಲ ಕಲ್ತ್ಕೊಂಡಿದ್ದೀವಿ ಬಸವ ಚಾನಲಿಂದ.
ಹ್ಞೂ ಹ್ಞೂ ಹೇಳ್ಕೊಡ್ಬೇಕು. ಹ್ಞೂ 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 ಹೌದೌದು ಹೌದು.
ಒಳ್ಳೆ ಚಾನಲ್ ಮೇಡಮ್ ನಿಮ್ಮದು.
ಹ್ಞೂ ಹ್ಞೂ ಧನ್ಯವಾದಗಳಮ್ಮ. ಸೊ ಎಷ್ಟೊಂದು ಒಂದು ಸಂಸ್ಕಾರ, ನೀವು ಸಂಸ್ಕೃತಿ ಸಂಸ್ಕಾರ ಮಕ್ಕಳಿಗೆ ಹೇಗೆ ಬೇಕು, ಹೇಗೆ ಪ್ರಾರ್ಥನೆ ಮಾಡಬೇಕು ಅನ್ನೋ ಎಷ್ಟೋ ವಿಚಾರ ಇರುತ್ತೆ, ತಗೊಳ್ಳೋದು.
ಹಾಂ ಹಾಂ ಮತ್ತು ಸ್ವಾಮೀಜಿಗಳದ್ದು ಪ್ರವಚನ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಈಗಿನ ಕಾಲದಲ್ಲಿ ಆ ಥರ ಚಾನೆಲ್ಸು ಬರೋದು ಕಡಿಮೆ, ಎಲ್ಲಾನು ನಾವು ತಿಳ್ಕೊಳಕ್ಕಾಗಲ್ಲ.
ಹ್ಞೂ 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 ಹೌದು.
ಬಸವ ಚಾನಲಿಂದ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ತುಂಬ ಚೆನ್ನಾಗಿ ತಿಳ್ಕೊತಾ ಇದ್ದೀವಿ.
ಹ್ಞೂ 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 ಓಕೆ, ಸರಿ, ಇದು ಹಾಕೊಳ್ಳೋಣ. ಹ್ಞೂ ಹ್ಞೂ ಹ್ಞೂ
ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕ್ಕೋತಾ ಇದ್ದೀನಿ.
ಓಕೆ.
ಸಾಸಿವೆ ಎಲ್ಲ ಚಿಟ್ಲಿದ ಮೇಲೆ ಜೀರಿಗೆ ಹಾಕ್ಕೋತೀನಿ ಒಂದೆರಡು ಸ್ಪೂನು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಇದು ಇವಾಗ ಬೆಳಿಗ್ಗೆ ತಿಂಡಿಗೆ ಮಾಡ್ತೀರಲ್ಲ ಸಬ್ಬಕ್ಕಿ ಉಪ್ಪಿಟ್ಟು ಸ್ನ್ಯಾಕ್ಸಿಗೆ?
ಹಾಂ, ತಿಂಡಿಗೂ ಮಾಡ್ಬೋದು, ಸಂಜೆ ಸ್ನ್ಯಾಕ್ಸಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ. ಈಗ ಕೆಲವ್ರಿಗೆ ಉಪ್ಪಿಟ್ಟು ಅಂತ ಹೇಳಿದ್ರೆ ಸ್ವಲ್ಪ ಇಷ್ಟ ಇಲ್ಲ ಈಗಿನ ಮಕ್ಕಳಿಗೆಲ್ಲ.
ಹಾಂ,
ಅಯ್ಯೋ ಮನೇಲಿ ಉಪ್ಪಿಟ್ಟು ಅಂದ್ರೆ ಅಯ್ಯೋ ಅಮ್ಮ ಉಪ್ಪಿಟ್ಟು ಮಾಡಿದಾಳ ಅಂತ. ಆದ್ರೆ ಈ ತರ ಒಂದು ಡಿಫ್ರೆಂಟ್ ಆಗಿ ಆ ಡಿಫ್ರೆಂಟ್.
ಡಿಫ್ರೆಂಟ್ ಇರುತ್ತಲ್ಲ ಮೇಡಮ್ ಇದು. ಮೇಡಮ್ ಇದು ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಫ್ರೈ ಆದಮೇಲೆ ಈಗ ಸಬ್ಬಕ್ಕಿ ನಾವು ನೆನೆಸಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ.
ಹ್ಞೂ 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 ಓಕೆ. ಇದು ಇವಾಗ ಎಷ್ಟು ಅಂದ್ರೆ ಸ್ವಲ್ಪ ನೆನೆಸಿದಾಗ ಜಾಸ್ತಿ ಆಗತ್ತಲ್ವಾ?
ಹಾಂ, ನೆನೆಸಿದಾಗ ಜಾಸ್ತಿ ಆಗುತ್ತೆ. ಸ್ವಲ್ಪ ದೊಡ್ಡ ಬೌಲಲ್ಲಿ ನಾವು ನೆನೆಸ್ಕೋಬೇಕು ಮೇಡಮ್ ಇದು.
ಹ್ಞೂ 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 ಇದು ಇವಾಗ ಎಷ್ಟು ಸಬ್ಬಕ್ಕಿ ನೆನೆಸಿದ್ರೆ? ಒಂದು ಅರ್ಧ ಇಟ್ಕೊಂಡಿದ್ದು ಇದು ಫುಲ್ ಆಗಿಬಿಡ್ತಾ ಇದು?
ಹಾಂ, ಫುಲ್ ಅರ್ಧ ಇಟ್ಕೊಂಡ್ರೆ ಫುಲ್ ಆಗುತ್ತೆ.
ಹ್ಞೂ ಓಕೆ.
ನನಗಿದು ಹುರ್ಗಡ್ಲೆ ನಾನು ಫ್ರೈ ಮಾಡಿಕೊಂಡು ತಂದಿದ್ದೀನಿ, ಸಿಪ್ಪೆ ತೆಗೆದು ಫ್ರೈ ಮಾಡಿ ತಂದಿದ್ದೀನಿ.
ಹ್ಞೂ ಹ್ಞೂ
ಇದು ಕಡಲೆ ಬೀಜ, ಕಡಲೆ ಬೀಜ ಹುರಿದು ಚೆನ್ನಾಗಿ ಇದನ್ನು ಸಿಪ್ಪೆ ಎಲ್ಲ ತೆಗೆದು ತಂದಿದ್ದೀನಿ.
ಕಡಲೆ ಬೀಜ. ಓಕೆ ಓಕೆ, ಸರಿ ಸರಿ. ಹ್ಞೂ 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 ಹ್ಞೂ
ಇದನ್ನು ನೀವು ಫುಲ್ಲು ಪುಡಿ ಮಾಡಬಾರ್ದು, ಸ್ವಲ್ಪ ಹಾಂ ತರಿ ತರಿ ಅಂದರೆ ಇನ್ನೂ ಸ್ವಲ್ಪ ಕಡಿಮೆನೆ, ಸ್ವಲ್ಪ ಹೋಳು ಹೋಳು ಇರಬೇಕು.
ಓಕೆ. ತರಿ ತರಿ ಅಂತ ಹೇಳ್ತಾರಲ್ಲ, ಓ ಪುಡಿ ಮಾಡಿಕೊಡ್ಲಾ ನಾನು?
ಹಾಂ, ಪುಡಿ ಮಾಡ್ಕೊಳ್ಳಿ
ಓಕೆ ಓಕೆ, ಸರಿ,
ಸ್ವಲ್ಪ, ತುಂಬ ಬೇಡ.
ಸಾಕಾ? ಓಕೆ ಓಕೆ.
ನೀವು ಒಂದ್ಸಲ ಇದು ಮಾ ಹಾಂ ಒಂದ್ಸಲ ಮಾಡಿಕೊಂಡ್ರೆ ಸಾಕು.
ಒಂದ್ಸತಿ ಗರ್ರಂತ ಅನ್ಸ್ಕೊಂಡ್ಬಿಟ್ರೆ ಆಯ್ತು, ಸಾಕಾ? ನೋಡಿ, ಜಾಸ್ತಿನೇ ಆಗ್ಬಿಡ್ತಾ?
ಹಾಂ, ಸಾಕು. ಇದು ಜಾಸ್ತಿನೇ ಆಯಿತು, ಇದು ಜಾಸ್ತಿ ಆಯಿತು. ಇನ್ನೂ ಸ್ವಲ್ಪ ಕಡಿಮೆನೇ ಮಾಡ್ಕೋಬೇಕು.
ಓಕೆ. ಹ್ಞೂ ಸ್ವಲ್ಪ ಬಾಯಿಗೆ ಸಿಗಬೇಕು ಅಂತ.
ಇದು ಹಾಂ ಬಾಯಿಗೆ ಸಿಗಬೇಕು ನೋಡಿ, ಈ ಥರ ಸ್ವಲ್ಪ ಅರ್ಧ ಹೋಳಿರ್ಬೇಕು.
ಹ್ಞೂ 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 ಓಕೆ ಓಕೆ.
ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಆಗಿದೆ ಬಿಡಿ, ಮೇಲೆ ಆ ಥರ ಇತ್ತು, ಕೆಳಗಡೆ ಕರೆಕ್ಟ್ ಇದೆ.
ಕರೆಕ್ಟ್ ಇದೆ ಅಲ್ವಾ?
ಹಾಂ, ಕರೆಕ್ಟ್ ಇದೆ.
ಓಕೆ. ಒಂದೊಂದ್ಸತಿ ಮಿಕ್ಸಿಯಲ್ಲಿ ಮೇಲ್ಗಡೆ ಚೆನ್ನಾಗಿ ನುಣ್ಣಗಾಗತ್ತೆ.
ಹ್ಞೂ ಹಾಂ,
ಓಕೆ.
ಇದನ್ನು ಫುಲ್ ಕಡಲೆ ಬೀಜ ಎಲ್ಲ ಪೌಡ್ರ್ ಮಾಡಿರೋದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ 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 ಓಕೆ.
ಚೆನ್ನಾಗಿ ಕಡಲೆ ಬೀಜ, ಯೂಶಲಿ ಉಪ್ಪಿಟ್ಟಿಗೆ ಕಡಲೆ ಬೀಜ ಹಾಕೋಲ್ಲ, ಬಟ್ ಈ ಉಪ್ಪಿಟ್ಟಿಗೆ ಹಾಕ್ತೀರಾ?
ಹಾಂ, ಹಾಕಲ್ಲ. ಹಾಂ ಹಾಂ ಇದಕ್ಕೆ ಸಬ್ಬಕ್ಕಿ ಸ್ಪೆಷಲ್ಲು ಕಡಲೆ ಬೀಜ ಅದಕ್ಕೆ ಹಾಕಲೇಬೇಕು.
ಹಾಂ ಹಾಂ. ಓ ಹೌದಾ, ಓಕೆ.
ಹಾಂ, ಇದು ಕ ಒಂದೊಂದು ಕಡೆ ಆಲೂಗಡ್ಡೆ ಹಾಕ್ತಾರೆ ಫ್ರೈ ಮಾಡೋವಾಗ.
ಹ್ಞೂ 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 ಹ್ಞೂ
ಒಗ್ಗರಣೆ ಹಾಕ್ಕೋತೀವಲ್ವ ನಾವು ಸಾಸಿವೆ ಜೀರಿಗೆ, ಆಗ ಆಲೂಗಡ್ಡೆ ಹಾಕ್ಕೋತಾರೆ.
ಹ್ಞೂ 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 ಹ್ಞೂ
ನಾವು ಆಪ್ಷನ್ ಬೇಕಾದ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಕೆಲವರು ಇಷ್ಟಪಡಲ್ಲ, ಮಕ್ಕಳೆಲ್ಲ ಇಷ್ಟಪಡಲ್ಲ ಅಲ್ವಾ.
ಓಕೆ ಓಕೆ. ಹೌದು ಹೌದು. ಇದು ಸ್ವಲ್ಪ ಹೊತ್ತು ಬೇಯ್ಬೇಕನ್ಸುತ್ತಲ್ವಾ?
ಹಾಂ, ಬೇಯಬೇಕಿದು.
ಓಕೆ ಓಕೆ. ಈಗ ಅದನ್ನು ಮುಚ್ಚಿ, ಅಂದರೆ ಬೇಯ್ ಬೆಂದಿದೆ ಅಂತ ಅನ್ಸುತ್ತಾ?
ಹಾಂ
ಮುಚ್ಚಿದ್ದೀರಾ?
ಹಾಂ ಸತ್ಯವರೇ, ಇದೆಲ್ಲ ಹಾಕಿ ಒಗ್ಗರಣೆ ಎಲ್ಲ ಹಾಕಿ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಟ್ಟಿದ್ದೀವಿ.
ಹ್ಞೂ ಹ್ಞೂ. ಓಕೆ.
ಈಗೆಲ್ಲ ಬೆಂದಿದೆ ಬೆಂದಿದೆ ನೋಡಿ.
ಹ್ಞೂ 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 ಹ್ಞೂ.
ಇದು ಎಲ್ಲ ಈ ಥರ ಸಾಫ್ಟಾಗಿ ಆಗುತ್ತೆ, ಮೆತ್ತಗಾಗಿದೆ ಇದು ನೋಡಿರಿ, ಗೊತ್ತಾಗುತ್ತೆ ನಮಗೆ ಕೈಯಲ್ಲಿ ಮುಟ್ಟಿದಾಗ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ.
ಒಂದೊಂದು ವೈಟ್ ವೈಟ್ ಇದೆ, ಪರವಾಗಿಲ್ಲ. ಇನ್ನೊಂದು ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆಗಿದೆ.
ಓಕೆ.
ಈ ಥರ ಕಲರ್ ಚೇಂಜ್ ಆದಾಗ ನಾವು ಬೆಂದಿದೆ ಅಂತ ಅದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ ಈಗ ನಾನು.
ಹ್ಞೂ ಹ್ಞೂ. ಓಕೆ, ಹಾಕ್ಕೊಳ್ಳಿ.
ನನಗೆ ಸ್ಪೂನಲ್ಲಿ ಅಳತೆ ಗೊತ್ತಾಗಲ್ಲ, ಅದರಿಂದ ಕೈಯಲ್ಲಿ ಹಾಕ್ತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ, ನೀವು ಮನೇಲಿ ಹೇಗೆ ಮಾಡ್ತೀರೋ ಹಾಗೆ ಮಾಡಿ, ಹಾಗೆ ಮಾಡಿದ್ರೇ ರುಚಿ ಬರೋದು.
ಹ್ಞೂ, ನನಗೆ ಸ್ವಲ್ಪ ಉಪ್ಪೆಲ್ಲ ಕೈಯಲ್ಲಿ ಹಾಕಿ ಅಭ್ಯಾಸ, ಸ್ಪೂನಲ್ಲಿ ಹಾಕಿದ್ರೆ ಅಳತೆ ಗೊತ್ತಾಗೋದಿಲ್ಲ.
ಓಕೆ, ಅಳತೆ ಗೊತ್ತಾಗೋದಿಲ್ಲ. ಹೌದೌದು, ಸರಿ ಸರಿ.
ಉಪ್ಪು ಹಾಕಿದ್ದೀನಿ. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ.
ಓಕೆ. ಹ್ಞೂ ಹ್ಞೂ. ಕಾಯಿ ಎಷ್ಟು ಒಂದು ಬೌಲ್ ತಗೊಂಡ್ರೆ?
ಹಾಂ, ಒಂದು ಬೌಲ್ ಒಂದು ಬೌಲ್ ಕಾಯಿ ತುರಿ ಇದೆ.
ಓಕೆ. ಹ್ಞೂ ಹ್ಞೂ. ಕಾಯಿ ಸ್ವಲ್ಪ ಜಾಸ್ತಿನೇ ಇದ್ರೆ, ಯಾಕಂದ್ರೆ ನೀವು ಹೇಳಿದಾಗ ಈರುಳ್ಳಿ ಎಲ್ಲ ಹಾಕೋದಿಲ್ಲ.
ಹಾಂ, ಈರುಳ್ಳಿ ಹಾಕಿರಲ್ಲ, ಅದಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ. ಓಕೆ.
ಈಗ ಉಪ್ಪು ಹಾಕಿದ್ದೀನಿ, ಕಾಯಿ ತುರಿ ಹಾಕಿದ್ದೀನಿ.
ಹ್ಞೂ.
ಕಾಯಿ ತುರಿ ಉಪ್ಪು ಎಲ್ಲ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
Okay okay. ಏನು ಮಾಡ್ತೀರಾ ಬೇರೆ ತಿಂಡಿಗೆಲ್ಲ ನೀವು ಬ್ರೇಕ್ಫಾಸ್ಟ್ಗೆ, ಬೆಳಿಗ್ಗೆ ತಿಂಡಿಯಲ್ಲಿ?
ಬೆಳಗ್ಗೆ ಟೊಮೆಟೊ ಬಾತು, ಪಲಾವು, ಕ್ಯಾಪ್ಸಿಕಮ್ ಕರಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸ್ವಲ್ಪ ನನ್ನ ಮಗನಿಗೆ ನಾರ್ತ್ ಇಂಡಿಯನ್ದು ಆ ಥರದ್ದು ಇಷ್ಟ, ಕ್ಯಾಪ್ಸಿಕಮ್ ಕರಿ.
ಓಕೆ.
ಹಾಂ ಹಾಂ ಮಾಡ್ತಿರ್ತೀನಿ, ರೋಟಿ ನಾನು ಎಲ್ಲ.
ಅಂದರೆ ರೋಟಿ ಆ ಥರ ಎಲ್ಲ ಮಾಡ್ತೀರಾ? ಹ್ಞೂ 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 ಹ್ಞೂ.
ಸ್ವಲ್ಪ ಈ ನಮ್ಮ ಮಾವ ಅತ್ತೆಗೆ ನಮ್ಮ ಥರ ಅಡುಗೆ ಇಷ್ಟ, ಅವ್ರಿಗೆ ಇಡ್ಲಿ, ದೋಸೆ, ರೊಟ್ಟಿ ಈ ಥರ.
ಓಕೆ ಓಕೆ. ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಡ್ತೀರಾ?
ಹ್ಞೂ, ವಾ ವಾರದಲ್ಲಿ ಎರಡು ದಿವಸ ನನ್ನ ಮಗನಿಗೆ ಇಷ್ಟ ಆಗೋಂಥದ್ದು.
ಹಾಂ ಹಾಂ. ಓಕೆ. ಒಂದೆರಡು ದಿನ ಅವ್ರಿಗಿಷ್ಟ, ಮತ್ತೆ ನಿಮ್ಗೇನು ಇಷ್ಟ?
ಹಾಂ, ಅತ್ತೆ ಮಾವಗಿಷ್ಟ, ಎಲ್ಲರಿಗೂ ಇಷ್ಟ ಆಗೋದು ನನಗಿಷ್ಟ, ಯಾಕಂದ್ರೆ ನಾನೇ ಮಾಡೋದಲ್ವಾ.
ನಿಮ್ಗಿಷ್ಟ. ಹೌದು.
ಈಗೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ.
ಓಕೆ.
ಆಮೇಲೆ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ.
ಹ್ಞೂ ಹ್ಞೂ. ಹೌದು. ನಿಂಬೆಹಣ್ಣು ರಸ ಒಂದ್ಸತಿ ಉಪ್ಪಿಟ್ಟಿಗೆ ಹಾಕ್ಬಿಟ್ರೆ ಆಫ್ ಮಾಡಿಕೊಂಡೇ ಮಾಡೋಣ.
ಈಗ ಸ್ಟವ್ ಆಫ್ ಆಫ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು ಯಾವಾಗಲೂ ನಾವು ಹಿಂಡೋವಾಗ ಸ್ಟವ್ ಆಫ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ. ಸರಿ. ಮಧ್ಯಾಹ್ನ ಅಡುಗೆಗೆಲ್ಲ ಏನು ನೀವು ಅನ್ನನ ಅಥವಾ ಬೇರೆ ಏನಾದರೂ ರೊಟ್ಟಿ ಮಾಡೋದು, ಚಪಾತಿ ಆ ಥರನ?
ಇಲ್ಲ, ನಾವು ಅನ್ನ ಸ್ವಲ್ಪ ಮುದ್ದೆ, ನಮ್ಮ ಮಾವಾಗೆ ಶುಗರ್ ಇರೋದ್ರಿಂದ ಮುದ್ದೆ ಮುದ್ದೆ ಮಾಡ್ತೀವಿ.
ಅನ್ನ ಮುದ್ದೆ ಎಲ್ಲ ಮಾಡ್ತೀರಾ, ಒಳ್ಳೇದು ಅಂತ. ಓಕೆ ಓಕೆ.
ನಮ್ಮ ಮನೇಲಿ ಒಂದು ಸ್ವಲ್ಪ ಹಳ್ಳಿ ಥರ ಅಡುಗೆ ಜಾಸ್ತಿ, ಬಸ್ಸಾರು, ಸೊಪ್ಪಿನ ಸಾರು, ಮುದ್ದೆ.
ಹೌದಾ? ಓಹೋ. ಮತ್ತು ಆರೋಗ್ಯಕ್ಕೂ ಒಳ್ಳೇದು ಬಿಡಿ, ಹಳ್ಳಿ ಥರದಲ್ಲೇ ಆ್ಯಕ್ಚುಲಿ ಇರೋದು ಪೌಷ್ಟಿಕಾಂಶ.
ಮ ಹ್ಞೂ ನಮ್ಮ ಮಾವಾಗೆ ಶುಗರ್ ಇರೋದ್ರಿಂದ ಡೈಲಿ ಮುದ್ದೆ ಕಂಪಲ್ಸರಿ.
ಈಗಿದು. ಹ್ಞೂ ಹ್ಞೂ. ಓಕೆ ಓಕೆ. ಅದರಲ್ಲೇ ಇರೋದು ಶಕ್ತಿ.
ಹ್ಞೂ
ರಾಗಿ ಮುದ್ದೆ ತಿಂದ್ಬಿಟ್ರೆ ಗಟ್ಟಿ ಗಟ್ಟಿ ಮಕ್ಕಳಿಗೂ ಒಳ್ಳೇದು, ಎಲ್ರಿಗೂ ವಯಸ್ಸಾದವ್ರಿಗೂ ಒಳ್ಳೇದು.
ಹ್ಞೂ ಹಾಂ,
ಹ್ಞೂ.
ಅದೊಂದ್ಸತಿ ಆದರೆ ಹುಳಿ ಹುಳಿ ನಿಂಬೆ ಹಣ್ಣಿದು ಅದೊಂಥರ ಒಳ್ಳೆ ರುಚಿ ಕೊಡುತ್ತಲ್ವಾ?
ಹಾಂ, ಒಳ್ಳೆ ರುಚಿ ಕೊಡುತ್ತೆ.
ಹ್ಮ್ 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 ಹ್ಮ್
ಮತ್ತು ಎಲ್ತ್ಗೂ ನಿಂಬೆಹಣ್ಣು ಸಿಟ್ರಿಕ್ ಆಸಿಡ್ ಇರೋದ್ರಿಂದ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಮತ್ತು ಸಬ್ಬಕ್ಕಿನೂ ಅಷ್ಟೇ ಸತ್ಯವರೇ, ಇದು ತಂಪು ಅಂತಾರಲ್ಲ ಆ ಥರ ಬಾಡಿಗೆ ತುಂಬ ಒಳ್ಳೆಯದಿದು.
ಹ್ಮ್ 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 ಹೌದು. Okay okay.
ಎಲ್ತಿಂದ ನಾವು ಸಬ್ಬಕ್ಕಿ ವಾರದಲ್ಲಿ ಒಂದು ಸಲ ಮಾಡಿಕೊಂಡ್ರೆ ಒಳ್ಳೆಯದು.
ಹ್ಮ್ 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 ನೀವು ಮಾಡ್ತಾ ಇರ್ತೀರಾ?
ಹಾಂ, ಮಾಡ್ತಿರ್ತೀನಿ ನಾನು.
ಓಕೆ ಓಕೆ. ಬೇರೆ ಬೇರೆ ಪ ತಿಂಡಿಗಳು ಸಬ್ಬಕ್ಕಿಯಲ್ಲಿ ಮಾಡ್ತಾ ಇರ್ತೀರಾ?
ಹಾಂ, ಮಾ ನಾನು ಸಬ್ಬಕ್ಕಿಲಿ ಹಪ್ಪಳ ಮಾಡ್ತೀನಿ, ಈರುಳ್ಳಿ ಹಪ್ಪಳ ಮಾಡ್ತೀನಿ, ಟೊಮೆಟೊ ಹಪ್ಪಳ ಮಾಡ್ತೀನಿ.
ಹ್ಮ್. ಹೌದಾ? ಓಹೋ, ಬೇರೆ ಬೇರೆ ವೆರೈಟಿ.
ಹಾಂ ಹಾಂ ಬೇ ಹಾಂ ಮಾಡಿಟ್ಕೊಂಡಿರ್ತೀನಿ.
ಬೇಸಿಗೆಯಲ್ಲಿ ಒಂದು ಎಷ್ಟು ಒಂದು ವರ್ಷಕ್ಕಾಗೋಷ್ಟು ಮಾಡಿಟ್ಕೊಂಡ್ಬಿಡ್ತೀರಾ?
ವರ್ಷಕ್ಕಾಗಷ್ಟು ಹಪ್ಪಳ ಎಲ್ಲ ಮಾಡಿಟ್ಕೊಂಡಿರ್ತೀನಿ. ಈರುಳ್ಳಿ ಹಪ್ಪಳ ಮಾಡ್ತೀನಿ, ಟೊಮೆಟೊ ಹಪ್ಪಳ ಮಾಡ್ತೀನಿ.
ಹ್ಮ್ ಹ್ಮ್. ಹೌದಾ? Okay okay. Next time ಖಾನಾವಳಿಯಲ್ಲಿ ಒಂದು ಒಳ್ಳೆ ಹಪ್ಪಳ ತೋರಿಸಿ.
ಖಂಡಿತ.
ಹ್ಮ್. <laughs> ಓಕೆ ಓಕೆ
ಒಂದು ಸ್ಪೂನ್ ಕೊಡಿ ನನಗೆ, ನಾನು ಟೇಸ್ಟ್ ಮಾಡ್ತೀನಿ.
ಓಕೆ
ನಾನು ಮಾಡಿರೋದು ಚೆನ್ನಾಗಿದೆ, ಎಲ್ಲ ಕಾ ಕರೆಕ್ಟಾಗಿದೆ ಅಂದಮೇಲೆ ಸತ್ಯ ಅವ್ರಿಗೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ.
ಓಕೆ, ಖಂಡಿತವಾಗ್ಲು. ಓಕೆ, ಸರಿ ಇದೆಯಾ? ನನ್ನ ಮೇಲೆ ಪ್ರಯೋಗ ಮಾಡ್ಬೋದಾ?
ಹ್ಞೂ, ಸರಿ ಇದೆ. ಹ್ಞೂ, ಖಂಡಿತ ಎಲ್ಲ ಕರೆಕ್ಟಾಗಿದೆ, ಉಪ್ಪು ಖಾರ ಎಲ್ಲನೂ.
<laughs> ಓಕೆ. ಹ್ಮ್ ಹ್ಮ್.
ನಿಮ್ಗೆ ಇವಾಗ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ, ನೀವು ಟೇಸ್ಟ್ ಮಾಡಿ ಯಾವ ಥರ ಇದೆ ಅಂತ ಹೇಳಿ.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ. ಹೊಲ್ಕೊಡ್ಲಾ?
ಹಾಂ, ಬೌಲ್ ಕೊಡಿ ನನಗೆ.
ಹ್ಮ್ ಹ್ಮ್.
ನೀವು ಟೇಸ್ಟ್ ಮಾಡಿ ಯಾವ ಥರ ಮಾಡಿದ್ದೀನಿ ಅಂತ ಹೇಳಿ.
ಓಕೆ, ಸಬ್ಬಕ್ಕಿ ಉಪ್ಪಿಟ್ಟು. ಇದು ಉಪ್ಪಿಟ್ಟು ನೋಡಿದಾಗ ನನಗೊಂದು ಕವನ ನೆನಪು ಬರ್ತಾ ಇದೆ.
ಓಕೆ.
ಒಬ್ಬ ಡುಂಡಿರಾಜ್ ಅಂತ ಕೇಳಿದ್ದೀರಾ?
ಹಾಂ
ಆ ಒಂದು ಏನದು ಹನಿಗವನ ಎಲ್ಲ ಬ ಬರೀತಾರೆ ಅವರು, ಹಾಸ್ಯ ಹನಿಗವನ ಬರೀತಾರೆ ಅವರು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಒಂದ್ಸತಿ ಹೆಂಡತಿ ಉಪ್ಪಿಟ್ಟು ಮಾಡಿದ್ರಂತೆ. ಆಗ ಏನೋ ಮುಖ ಹೇಳ್ತೀನಿ ಕೇಳಿ, ಅದರಲ್ಲೇ ಗೊತ್ತಾಗತ್ತೆ. ಪ್ರಿಯಾ, ನಿನ್ನ ಮುಖವೇಕೆ ಕಪ್ಪಿಟ್ಟಿದೆ ಅಂತ ಕೇಳ್ತಾಳಂತೆ.
ಹ್ಞೂ
ಅದಕ್ಕೆ ಅವನು ಹೇಳ್ತಾನಂತೆ, ಎದುರಿಗೆ ನೀನು ಮಾಡಿದ ಉಪ್ಪಿಟ್ಟಿದೆ ಅಂತನಂತೆ.
ಹ್ಞೂ ಹಾಂ
ಅಂದ್ರೆ ಉಪ್ಪಿಟ್ಟು ಉಪ್ಪಿಟ್ಟಂದ್ರೆ ಎಲ್ರಿಗೂ ಒಂಥರ ಇಷ್ಟ ಆಗಲ್ಲ.
ಹಾಂ ಇಷ್ಟ ಆಗಲ್ಲ ಅಂತ.
ಆದ್ರೆ ಇವತ್ತು ನೋಡಿ ಹೇಳ್ತೀನಿ, ಇದು ಸಾಬಕ್ಕಿ ಉಪ್ಪಿಟ್ಟು ವಿಭಿನ್ನವಾಗಿದೆ.
ಹಾಂ, ವಿಭಿನ್ನವಾಗಿದೆ ಇದು, ಎಲ್ಲರೂ ಇಷ್ಟಪಡ್ತಾರೆ.
ನೋಡೋಣ ರುಚಿ ನೋಡಿ. ಹ್ಮ್ ಹ್ಮ್ ಅದೇ ನೋಡೋಣ.
ಹ್ಞೂ ಹಾಂ
ನಾನು ನೀವು ಹೇಗಿದ್ರು ಒಂದ್ಸತಿ ತಿಂದು ನೋಡಿದ್ದೀರಾ?
ಹ್ಞೂ
ನನ್ನ ಮುಖ ಏನು ಕಪ್ಪಿಟ್ಟಿಲ್ಲ ಅಂದ್ರೆ,
ಹಾಂ, ನಾನು ನೋಡ್ತಿದ್ದೀನಿ ನಿಮ್ಮ ಮುಖ ಏನಾದ್ರು ಚೇಂಜ್ ಆಗುತ್ತಾ ಅಂತ.
ಹಾಗಾದ್ರೆ ತುಂಬಾ ಚೆನ್ನಾಗಿದೆ ಅಂತ ಅರ್ಥ. ತುಂಬಾ ರುಚಿಯಾಗಿದೆ ಅಮ್ಮ.
Thank you thank you.
ಒಂಥರ ಏನದು ಹ್ಮ್ ಹಾಕಿದ ತಕ್ಷಣ ಅಷ್ಟು ಸಾಫ್ಟ್ ಆಗ್ಬಿಟ್ಟಿದೆ.
ಹಾಂ,
ಏನ್ ಹೇಳ್ತಾರೆ, ಆ ಸ್ಪಾಂಜಿ ಸ್ಪಾಂಜಿ ಫೀಲಿಂಗ್ ಬರ್ತದಲ್ಲ, ಆ ಥರ ಆಗಿದೆ.
ಸ್ಪಾಂಜಿ ಸ್ಪಾಂಜಿ ಬರುತ್ತೆ. ಮತ್ತು ಉಪ್ಪಿಟ್ಟು ಅಂದರೆ ನಿಮ್ಗೆ ಇಷ್ಟ ಆಗಲ್ಲ ತಣ್ಣಗಾದ್ಮೇಲೆ. ಇದು ತಣ್ಣಗಾದ್ಮೇಲೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ.
ಹೌದೌದು, ಬಾಕ್ಸಿಗೂ ಹಾಕೊಟ್ಟು ಬರ್ಬೋದು.
ಬಾಕ್ಸ್ಗೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಓಕೆ ಓಕೆ ಓಕೆ, ತುಂಬ ರುಚಿಯಾಗಿ ಮಾಡಿದ್ದೀರಾ. ಸೊ ಒಂದು ಖಾರ ಸಬ್ಬಕ್ಕಿದು ಖಾರ ಆಯಿತು.
ಹ್ಞೂ
ಈಗ ಇನ್ನೊಂದು ಸ್ವೀಟ್ ಮಾಡ್ತೀನಿ ಅಂತ ಹೇಳಿದ್ರಲ್ವಾ,
ಹಾಂ, ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ.
ಸಬ್ಬಕ್ಕಿ ಪಾಯಸ. ಅದರಲ್ಲಿ ಸಬ್ಬಕ್ಕಿ ಪಾಯಸ ಮಾಡುವಂಥದ್ದು ಸಬ್ಬಕ್ಕಿಯಿಂದನೇ.
ಹಾಂ, ಹೌದೌದು.
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ಸಬ್ಬಕ್ಕಿ ಪಾಯಸಗೆ ಸಬ್ಬಕ್ಕಿ ನೆನೆಸಿರೋದು ಒಂದು ಕಪ್ಪು, ಸಕ್ಕರೆ ಒಂದು ಕಪ್ಪು, ದ್ರಾಕ್ಷಿ, ಗೋಡಂಬಿ, ತುಪ್ಪ, ಏಲಕ್ಕಿ ಪುಡಿ, ಹಾಲು.
ಹ್ಞೂ ಹ್ಞೂ ಓಕೆ ಓಕೆ, ಇಷ್ಟೇ ಸಾಮಗ್ರಿಗಳು.
ಹಾಂ, ಇಷ್ಟೇ.
ಓಕೆ, ಈಗ ಹ್ಞೂ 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 ಹ್ಞೂ
ಇದು ದಿಢೀರಂತ ಮಾಡ್ಕೋಬೋದು, ಯಾರನ್ನ ಗೆಸ್ಟ್ ಬಂದಾಗೆಲ್ಲನೂ ಸಂಜೆ ಈ ಥರ ಸಬ್ಬಕ್ಕಿ ಉಪ್ಪಿಟ್ಟು ಮಾಡಿ ಜೊತೆಗೆ ಸ್ವೀಟು ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಓಕೆ, ಸಬ್ಬಕ್ಕಿ ಪಾಯಸ ಮಾಡುವ ಸಮಯ ಬಂದಿದೆ. ಸೊ ಎಲ್ಲ ಸಾಮಗ್ರಿಗಳು ರೆಡಿ ಇಟ್ಕೊಂಡಿದ್ದೀರಾ ಅಲ್ವಾ?
ರೆಡಿ ಇಟ್ಕೊಂಡಿದ್ದೀನಿ, ಶುರು ಮಾಡೋಣ.
ಹ್ಞೂ, ಶುರು ಮಾಡೋಣ ಅಲ್ಲ? ಓಕೆ ಓಕೆ.
ನನಗೊಂದು ಬಟ್ಲು ಕೊಡಿ.
ಇದಕ್ಕೆ ಮೇಯ್ನಾಗಿ ಹಾಲು ಜಾಸ್ತಿ ಹಾಕ್ತೀರಲ್ಲ, ಯಾಕಂದರೆ ತುಂಬ ಒಂದೆರಡು ಬ ಬಟ್ಲಷ್ಟು ದೊಡ್ಡ ಬೌಲಲ್ಲಿ ಇಟ್ಕೊಂಡಿದ್ದೀರಾ.
ಹಾಂ ಹೌದು, ಹಾಂ ದೊಡ್ಡ ಬೌಲಲ್ಲಿ ಹಾಲು ಬೇಕಾಗುತ್ತೆ ತುಂಬ. ಇದು ಹಾಲಲ್ಲೇ ಸಬ್ಬಕ್ಕಿ ತುಂಬ ಕುದಿ ಬೇಕಾಗುತ್ತೆ ಚೆನ್ನಾಗಿ, ಅದರಲ್ಲೇ ಹಾಲಲ್ಲೇ ಬೇಯೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಚೆನ್ನಾಗಿರುತ್ತೆ. ಕೆಲವೊಂದು ಮಕ್ಕಳಿಗೆಲ್ಲ ಬರೇ ಹಾಲು ಕೊಟ್ಟರೆ ಇಷ್ಟಪಡಲ್ಲ, ಈ ಥರ ಪಾಯಸ ಅಂತ ಕೊಟ್ಬಿಟ್ಟು ಒಂಥರ ರುಚಿ ಮಾಡಬೇಕು ಏನಾದರೂ ಮಾಡಿ.
ಇಷ್ಟಪಡಲ್ಲ. ಹ್ಞೂ ಮಾಡಬೇಕು ನಾವು, ಆಗ ಇಷ್ಟಪಡ್ತಾರೆ ಮಕ್ಕಳೆಲ್ಲ.
ಹೌದೌದು. ಈಗೇನು ಹಾಕೊತೀರಾ?
ಈಗ ಬಟ್ಲಿಟ್ಟಿದ್ದೀನಿ, ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ ಫಸ್ಟು.
ಹ್ಞೂ ಹ್ಞೂ ಓಕೆ. ಇದಕ್ಕೂ ಸೇಮ್ ಅದೇ ಥರ ನೆನ್ಸ್ಕೊಂಡಿದ್ದೀರಲ್ಲ ಅಮ್ಮ?
ಹಾಂ ಸೇಮು ನಾವು ಉಪ್ಪಿಟ್ಟು ಯಾವ ಥರ ಮಾಡಿದ್ವೋ ಇದನ್ನು ಅದೇ ಥರ ರಾತ್ರಿ ನೆನೆಸ್ಬಿಟ್ಟು ನೋಡಿರಿ, ಇದನ್ನು ಅದೇ ಥರನೇ ಉದುರುದ್ರಂಗೆ ಆಗುತ್ತೆ.
ಸೇಮ್ ಉಪ್ಪಿಟ್ಟು ಹೇಗೆ ಮಾಡಿದ್ರಲ್ಲ ನೆನ್ಸ್ ಅದೇ ಥರ. ಹ್ಞೂ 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 ಸರಿ ಸರಿ.
ಈಗ ತುಪ್ಪ ಹಾಕಿದ್ದೀನಿ ಬಟ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ತುಪ್ಪ ಕಾದ್ಮೇಲೆ ದ್ರಾಕ್ಷಿ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಒಂದು ಕೊಡಿ.
ತಗೊಳ್ಳಿ. ಅಲ್ಲಿದೆಯಲ್ಲ, ಚಿಕ್ಕದು ಕೊಡ್ಲಾ?
ಇಲ್ಲ, ಚಿಕ್ಕದು ಕೊಡಿ ಸ್ಪೂನ್.
ಹ್ಞೂ ಹ್ಞೂ ಓಕೆ.
ತುಪ್ಪ ಕಾಯ್ತಾ ಇದೆ, ಗೋಡಂಬಿ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಯಾವಾಗಲೂ ಗೋಡಂಬಿ ಸ್ವಲ್ಪ ಬ್ರೌನ್ ಆದಮೇಲೆ ಲೈಟಾಗಿ ದ್ರಾಕ್ಷಿ ಹಾಕ್ಕೋಬೇಕು.
ಹ್ಞೂ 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 ಓಕೆ, ಸರಿ. ಇಲ್ಲದ್ರೆ ಕ ಇದು ಕರಟತ್ತೆ ಬೇಗ, ಅದು ಹಸಿ ಹಸಿ ಉಳ್ಕೊಂಡ್ಬಿಡುತ್ತೆ.
ಏ ಹಾಂ ದ್ರಾಕ್ಷಿ ಹಾಂ ಹಸಿ ಹಸಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ದ್ರಾಕ್ಷಿ ಹಾಕ್ಕೊಳ್ಳೋಣ. ಯಾವಾಗಲೂ ದ್ರಾಕ್ಷಿ ಗೋಡಂಬಿ ಮಾಡೋಕೆ ಸ್ವಲ್ಪ ಸ್ಲಿಮ್ ಮಾಡ್ಕೋಬೇಕು, ಇಲ್ಲೆಲ್ಲ ಸೀದ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ, ಸರಿ.
ಹಾಲು ಕೊಡಿ ನನಗೆ.
ಇದು ಒಂದು ಬೌಲ್ ಸಬ್ಬಕ್ಕಿಗೆ ಒಂದೆರಡು ಬೌಲ್ ಪ್ರಮಾಣದಲ್ಲಿ ತಗೊಂಡಿದ್ದೀರಾ ಬೆಲ್ಲ?
ಹಾಂ ಓ ಹಾಂ ಅಷ್ಟು ಹಾಲು ಹಾಕ್ಕೊಳ್ಳೋಣ.
ಓಕೆ. ಹಸಿ ಹಾಲೇ ತಗೊಂಡಿದ್ದೀರಾ, ಕಾಯಿಸಿದ್ದೀರಾ?
ಇಲ್ಲ ಕಾಯಿ ಕಾಯಿಸಿ ಹಾಂ ಇಲ್ಲ ಹಸಿ ಹಾಲು ಹಾಕ್ಕೋಬೋದು, ಇಲ್ಲಿ ಕಾಯುತ್ತಲ್ವಾ, ಹಾಗಾಗಿ ಹಸಿ ಹಾಲು ಹಾಕ್ಕೋಬೋದು.
ಕಾಯಿಸಿರುವ ಹಾಲು, ತಣ್ಣಗಾಗಿರೋದು. ಹ್ಞೂ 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 ಹೌದೌದು.
ಇಲ್ಲ ಕಾಯಿಸಿಟ್ಟಿದ್ರು ಅದು ಹಾಲು ಹಾಕ್ಕೋಬೋದು.
ಹ್ಞೂ ಹ್ಞೂ Okay okay.
ಈಗ ಹಾಲು ಕುದೀತಾ ಇದೆ, ಉರಿ ಜಾಸ್ತಿ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಸರಿ.
ನಾವು ದ್ರಾಕ್ಷಿ ಗೋಡಂಬಿ ಕರಿಯುವಾಗ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಈಗ ಹಾಲು ಕಾಯೋವಾಗ ಕುದಿಯೋವಾಗ ಸ್ವಲ್ಪ ಉರಿ ಫುಲ್ ಮಾಡ್ಕೊಳ್ಳೋಣ.
ಓಕೆ, ಸರಿ ಸರಿ. ಮತ್ತು ಬೇರೆ ಪಾಯಸಗಳೆಲ್ಲ ಮಾಡ್ತೀರಾ ಮನೇಲಿ?
ಹಾಂ ಮಾಡ್ತಿರ್ತೀನಿ.
ಹೌದಾ? ಪಾಯಸಗಳು ಮಾಡಿದರೆ ತಿಂತಾರಾ ಮಕ್ಕಳು? ಅಂದರೆ ಮಗ ಇದ್ದಾನೆ ಅಂದ್ರಲ್ಲ, ಮನೆಯವರೆಲ್ಲ ತಿಂತಾರಾ?
ಹಾಂ ಮಗ ಇದ್ದಾನೆ. ಹಾಂ ತಿಂತಾರೆ. ಹಬ್ಬಗಳ ಟೈಮಲ್ಲೆಲ್ಲ ಸ್ವೀಟ್ ಮಾಡಬೇಕಲ್ವಾ.
ಹ್ಞೂ ಹ್ಞೂ ಹ್ಞೂ
ನಾನು ಹಾಲು ಬಾಯಿ ಈ ಥರದ್ದು ಮಾಡ್ತೀನಿ, ಹಾಲಿಗೆ ಅಂತಾರೆ.
ಪಾಯಸ ಕಡಿಮೆ ಕಡಿಮೆನಾ ಅಥವಾ? ಹ್ಮ್ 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 ಹೌದು ಹೌದು.
ಪಾಯಸ ಕಡಿಮೆ, ಹಾಲಿಗೆ ಹಾಲು ಬಾಯಿ ಮಾಡ್ತಾರಲ್ಲ ಆ ಥರದ್ದು ಮಾಡ್ತೀನಿ, ಅದು ಇಷ್ಟಪಟ್ಟು ತಿಂತಾರೆ.
ಹ್ಮ್ ಹ್ಮ್ ಹೌದಾ? ಒಂಥರ ಹಲ್ವಾದಾಗೆ ಆಗತ್ತೆ.
ಹಾಂ ಅಲ್ವಾ?
ಮತ್ತೆ ಹಾಲ್ಬಾಯಿ ಬೇಗನೆ ಮಾಡ್ಬೋದು ಅಂದ್ಕೊಂತೀನಲ್ವಾ? ಅಷ್ಟೊಂದು
ಇಲ್ಲ, ಅದು ಬೇಗ ಅಂತಂದರೆ ಸ್ವಲ್ಪ ತಿರುಗಿಸ್ಕೊಡ್ಬೇಕಾಗತ್ತೆ.
ಅಕ್ಕಿದು.
ಹಾಂ, ಅಕ್ಕಿದು ಮಾಡ್ತೀನಿ, ಮತ್ತು ರಾಗಿ ಗೋಧಿ ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ, ಅದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಎಲ್ತ್ಗೂ ಒಳ್ಳೆಯದು.
ಹಾ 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 ಮಾಡಿ ಮಾಡ್ತೀರಾ? ಓ ಹೌದಾ? ಓಕೆ ಓಕೆ. ಹೌದೌದು. ಅಕ್ಕಿ ಎನಿವೇ ನಾವು ಅನ್ನ ಮಾಡ್ಕೊಂಡು ತಿಂತೀವಿ.
ಎದೆ ನೋವು. ಹ್ಞೂ
ಈ ಥರ ಬೇರೆದೆಲ್ಲ ಮಾಡಿದ್ರೆ ಅದರ ಪ್ರೋಟೀನ್ಸು ಎಲ್ಲ ಸಿಗುತ್ತೆ.
ಹಾಂ, ಮಕ್ಕಳು ಸ್ವೀಟ್ ಅಂದರೆ ಸ್ವಲ್ಪ ಕಡಿಮೆ ಅಲ್ವಾ, ಈ ಥರದ್ದು ಮಾಡಿದಾಗ ಇಷ್ಟಪಟ್ಟು ತಿಂತಾರೆ.
ಇಷ್ಟಪಟ್ಟು ತಿಂತಾರೆ. ಹೌದೌದು.
ಮತ್ತು ಈ ಹಾಲಿಗೆ ಅಂತಾರಲ್ಲ, ಎದೆ ನೋವಿಗೆ ತುಂಬ ಒಳ್ಳೆಯದದು.
ಓ, ಹಾಲು ಹೆಂಗೆ ಅಂದರೆ ಹಾಲ ಹಾಲ್ಬಾಯಿನೇ ಹೇಳೋದಾ ಅಥವಾ ಬೇರೆನಾ?
ಹಾಲು ಹಾಲು ಬಾಯಿಗೆನೆ ಹಾಲಿಗೆ ಅಂತಾರೆ ಕೆಲವ್ರ ಕಡೆ, ಕೆಲವ್ರ ಕಡೆ ಹಾಲು ಬಾಯಿ ಅಂತಾರೆ.
ಹಾಲೇ. ಹ್ಮ್ ಹ್ಮ್ ಓಕೆ ಓಕೆ. ನಮ್ಮ ಕನ್ನಡ ಭಾಷೆನೇ ಹಾಗೆ, ಭಾಷೆನೂ ಎಷ್ಟೊಂದು ವಿಭಿನ್ನ, ಒಂದೊಂದು ತಿಂಡಿಗೆ ಒಂದೊಂದು ವೇರಿಯೇಷನ್ ಮಾಡಿ ಎಷ್ಟೆಷ್ಟು ಬಗೆ ಬಗೆ, ಅಥವಾ ಒಂದೊಂದು ತಿಂಡಿಗೆ ಎಷ್ಟೊಂದು ಹೆಸರು.
ಹಾಂ ಹ್ಞೂ ಹಾಂ, ಖಂಡಿತ ಒಂದೊಂದು ಕಡೆ ಒಂದೊಂದು ಥರ ಪದ ಬಳಸ್ತಾರೆ ಒಂದೊಂದು ತಿಂಡಿಗೆ.
ಹೌದು, ಬಳಸ್ತಾರೆ. ಅದೇ ಒಂಥರ ನಮ್ಮ ಕನ್ನಡ ಭಾಷೆಯ ಚಂದ ಅಂತ ಹೇಳ್ಬೋದು ಹಾಗೆ.
ಹಾಂ ಹೌದು, ನಮ್ಮ ಕನ್ನಡ ಭಾಷೆ ಮಾತಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ
ಹ್ಮ್ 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 ಹೌದೌದು. ಮತ್ತೆ ಈಗ ಸ್ವೀಟ್ ಜೊತೆ ಖಾರ ತಿಂಡಿಗಳೆಲ್ಲ ಮಾಡ್ತೀರಾ?
ಅಲ್ವಾ?
ಎಣ್ಣೆ ಕರ್ದಿದ್ದು ಆ ಥರ ಎಲ್ಲ ಏನ್ ಮಾಡ್ತೀರಾ?
ಹಾಂ ಹಾಂ ಮಾಡ್ತೀನಿ, ಮದ್ದೂರು ವಡೆ ಮಾಡ್ತೀನಿ, ಮತ್ತು ವಡೆ ತುಂಬ ಇಷ್ಟ ನಮ್ಮ ಮನೇಲಿ.
ಹ್ಮ್ ಹ್ಮ್ ಹ್ಮ್
ಹಾಲು ಕುದೀತಾ ಇದೆ.
ಹ್ಮ್ ಹ್ಮ್ ಓಕೆ ಓಕೆ ಸರಿ.
ಹಾಂ, ಸಬ್ಬಕ್ಕಿ ಕೊಡಿ. ಹಾಲೀಗ ಕುದೀತಾ ಇದೆ, ಇದಕ್ಕೆ ಸಬ್ಬಕ್ಕಿ ಹಾಕ್ಕೊಳ್ಳೋಣ.
ಹ್ಮ್ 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 ಮತ್ತೆ ನೀವಾಗ ಪರಿಚಯ ಮಾಡ್ಕೊಳ್ಳೋಗ ಹೇಳಿದ್ರಿ ನೀವು ಅಕ್ಕನ ಬಳಗದಿಂದ ಬಂದಿದ್ದೀರಾ ಅಂತ.
ಹಾಂ ಹಾಂ
ಏನಮ್ಮ ಅದು? ನೀವು ಅಕ್ಕನ ಬಳಗ ನಿಮ್ಮ ಊರಲ್ಲಿರುವ ಒಂದು ಸಂಸ್ಥೆ, ಸೊ ಯಾವ ತರ ನೀವು ಅದರಲ್ಲಿ ಇನ್ವಾಲ್ವ್ ಆಗಿದ್ದೀರಾ?
ಹಾಂ ಹಾಂ
ಅದರಲ್ಲಿ ಸದಸ್ಯ ಆಗಿದ್ದೀರಾ ನೀವಲ್ವಾ?
ಹಾಂ ಹೌದು, ಸದಸ್ಯ ಆಗಿದ್ದೀನಿ.
ಹ್ಮ್ ಹ್ಮ್
ಸಂಜಯ್ ನಗರ ಏರಿಯಾದಲ್ಲಿ ಅಕ್ಕನ ಬಳಗ ಅಂತ ನಮ್ಮದೇ ಆದ ಒಂದು ಸಂಘ ಇದೆ, ಅದರಲ್ಲಿ ನಾನು ಸದಸ್ಯ ಆಗಿದ್ದೀನಿ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಾವು ಮಂಗಳವಾರ ಮಂಗಳವಾರ ಲೇಡೀಸ್ ಎಲ್ಲ ಒಂದು ಕಡೆ ಸೇರ್ತೀವಿ, ವಚನ ಹೇಳ್ತೀವಿ, ದೇವ್ರ ಹಾಡುಗಳು ಹೇಳ್ತೀವಿ, ಬಸವಣ್ಣವ್ರ ಬಗ್ಗೆ ವಿಚಾರಗಳು ಮಾತಾಡ್ತೀವಿ, ಅಕ್ಕಮಹಾದೇವಿ ಬಗ್ಗೆ ಮಾತಾಡ್ತೀವಿ.
ಹ್ಮ್ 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 ಹಾ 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 ಓಕೆ. ಹಾ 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 ಎಷ್ಟು ವರ್ಷದಿಂದ ನಿಮ್ಮ ಸಂಸ್ಥೆ?
ನಮ್ಮದು ಸುಮಾರು ಒಂದು ಹತ್ತು ವರ್ಷದಿಂದ ಇದೆ ಅದು.
ನೀವು ಹತ್ತು ವರ್ಷದಿಂದ ಹೋಗ್ತಾ ಇದ್ದೀರಾ?
ಇಲ್ಲ, ನಾನು ಒಂದು ನಾಲ್ಕು ಐದು ವರ್ಷ ಆಯಿತು ನಾನಲ್ಲಿ ಸದಸ್ಯ ಆಗಿ.
ಹೌದಾ? ಹ್ಮ್ ಹ್ಮ್ ಹ್ಮ್
ಆಗ್ಲಿಂದ ಕಂಟಿನ್ಯೂಸ್ ಆಗಿ ಒಂದು ಮಂಗಳವಾರನೂ ನಾವು ಮಿಸ್ ಮಾಡಲ್ಲ, ಕಂಟಿನ್ಯೂಸ್ ಆಗಿ ಹೋಗ್ತಿದ್ದೀವಿ.
ಹೌದಾ? ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲೂ ನಾವು ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಿರ್ತೀವಿ.
ಹ್ಮ್ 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 ಓಕೆ ಸರಿ. ಈಗ ವಚನಗಳನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದ್ರಿ, ಅಂದ್ರೆ ಅಕ್ಕ ಮಹಾದೇವಿ ಬಸವಣ್ಣನವರದ್ದು ಎಲ್ಲ ವಚನ ಹೇಳ್ತೀರಾ?
ಹಾಂ ಹಾಂ BASAVANNA ಹಾಂ ಹೇಳ್ತೀವಿ, ಬಸವಣ್ಣವ್ರ ವಚನ ಹೇಳ್ತೀವಿ.
ನೀವು ಎಲ್ಲ ಹೇಳ್ತೀರಾ? ಹೌದಾ? ಹೌದಾ? ಓಕೆ. ಹಾಗಾದ್ರೆ ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ ಖಂಡಿತ, ಹಾಂ ಹೇಳ್ತೀನಿ.
ಅದು ಬೇಯ್ತಾ ಇರ್ಲಿ ಅಲ್ವಾ? ಸಿಮ್ಮಲ್ಲಿ ಇಟ್ಕೊಂಡ್ರೆ ತೊಂದರೆ ಇಲ್ಲ ಅಲ್ಲ?
ಹಾಂ ಹಾಂ ಸ್ಲಿಮ್ಮಲ್ಲಿ ಇಟ್ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಇದು ಬೇಯ್ತಾ ಇದೆ.
ಹ್ಮ್ ಹ್ಮ್ ಓಕೆ ಓಕೆ.
ಈ ಸಬ್ಬಕ್ಕಿ ಬೆಂದ ಮೇಲೆ ನಾವು ಸಕ್ಕರೆ ಹಾಕ್ಕೊಳ್ಳೋಣ. ಈಗ ನೋಡ್ತೀನಿ ಬೆಂದಿದೆಯೋ ಇಲ್ವೋ, ಇನ್ನು ಸ್ವಲ್ಪ ಬೇಯಬೇಕಾಗತ್ತೆ.
ಹ್ಮ್ ಓಕೆ. ಹ್ಮ್ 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 ಓಕೆ, ಆಗ ಬೆಂದಿರುತ್ತೆ.
ಅಷ್ಟರಲ್ಲಿ ನಾನೊಂದು ವಚನ ಹೇಳ್ತೀನಿ. ಹ್ಞೂ ಹಾಂ, ಬೆಂದಿರುತ್ತಾಗ.
ಸರಿ ಸರಿ. ಹ್ಮ್ ಹ್ಮ್
ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲ ನೆರೆದು ಜೇನುತುಪ್ಪವ ಒಯ್ದರೆ ಆಕಳ ಹಾಲ ನೆರೆದು ಜೇನುತುಪ್ಪವ ಒಯ್ದರೆ ಸಿಹಿಯಾಗಬಲ್ಲುದೇ ಕಹಿ ಹೌದಲ್ಲದೆ, ಸಿಹಿಯಾಗಬಲ್ಲುದೇ ಕಹಿ ಹೌದಲ್ಲದೆ, ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು, ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ತುಂಬ ಚೆನ್ನಾಗಿ ಹೇಳಿದ್ರಮ್ಮ ವಚನನ. ಎಷ್ಟೊಂದು ಅರ್ಥ ಇದೆ ಪ್ರತಿಯೊಂದು ವಚನದಲ್ಲಿ ಅಲ್ವಾ?
ಹೌದು, ಖಂಡಿತ.
ಈಗ ಆಫ್ ಮಾಡ್ಕೊಂಡ್ರಿ ಅಲ್ವಾ?
ಹಾಂ, ಆಗಿದೆ.
ಆಗಿದೆಯಾ?
ಇದೀಗ ಆಫ್ ಮಾಡಿದ್ದೀನಿ. ಮತ್ತೆ ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ.
Okay okay.
ಹಾಂ, ಸ್ವಲ್ಪ ಉ ಹಾಂ ಉಕ್ತಾ ಇತ್ತಲ್ವ ನಾನು ವಚನ ಹೇಳೋವಾಗ, ಅದಕ್ಕೆ
ಉಕ್ಕುತ್ತೆ ಅನ್ನೋ ರೀಸನ್ಗೆ ನೀವು ಆಫ್ ಮಾಡಿದ್ರಲ್ವಾ? ಓಕೆ ಸರಿ, ಆನ್ ಆಗಿಲ್ಲ.
ಈಗ ಸಕ್ಕರೆ ಹಾಕ್ಕೋತಾ ಇದ್ದೀನಿ.
ಹ್ಞೂ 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 ಓಕೆ.
ಬೆಂದಿದೆ ಸಬ್ಬಕ್ಕಿ, ಇದಕ್ಕೆ ಅರ್ಧ ಭಾಗಷ್ಟು ಸಕ್ಕರೆ ಹಾಕೋತಿದ್ದೀನಿ.
ಹ್ಞೂ ಹ್ಞೂ ಸರಿ. ಸೊ ಒಂದು ಕಪ್ ಸಬ್ಬಕ್ಕಿಗೆ ಅರ್ಧ ಸಾಕಲ್ವಾ?
ಹಾಂ, ಅರ್ಧ ಸಾಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಸ್ವೀಟ್ ಬೇಕು ಅನ್ನೋರು ಇನ್ನು ಸ್ವಲ್ಪ ಹಾಕ್ಕೋಬೋದು.
ಓಕೆ ಓಕೆ.
ಸ್ವಲ್ಪ ಇದು ಸಕ್ಕರೆ ಕರಗಬೇಕಾಗತ್ತೆ.
ಹ್ಞೂ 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 ಹ್ಞೂ
ಮತ್ತು ಇದು ತೆಳ್ಳಗಿದೆ ಈಗ, ಸ್ವಲ್ಪ ನಿಮಗೆ ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗುತ್ತೆ.
ಹ್ಞೂ ಹ್ಞೂ
ಹಾಂ, ನೀವು ಗಟ್ಟಿ ಈಗ ನೋಡಿ ಕರೆಕ್ಟಾಗಿದೆ.
ಓಕೆ ಓಕೆ.
ಈಗ ಆಫ್ ಮಾಡಿದ್ರೆ ಗಟ್ಟಿ ಆಗಿಬಿಡುತ್ತೆ ಇದು.
ಹ್ಞೂ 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 ಇನ್ನು ಒಲೆಯಲ್ಲಿ ಇಡೋದು ಬೇಡ.
ಹಾಂ, ಇಡೋದೇನು ಬೇಕಾಗಿಲ್ಲ. ಸಕ್ಕರೆ ಸ್ವಲ್ಪ ಕರೆದ ತಕ್ಷಣ ಆಫ್ ಮಾಡಿಬಿಟ್ರೆ ಆಯಿತು.
ಹ್ಞೂ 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 ಹ್ಞೂ
ಮತ್ತು ನಿಮಗೆ ಅದು ಗಟ್ಟಿ ಅನಿಸಿದ್ರೆ ಹಾಲು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಹಾಕ್ಕೋಬೋದು.
ಹ್ಞೂ ಹ್ಞೂ ಹಾಕ್ಕೊಳ್ಳಿ. ತಿನ್ನುವಾಗ ಬೇಕಾದರೆ ಹ್ಞೂ ಹ್ಞೂ ಬೇಕು ಅನಿಸುತ್ತೆ ಅಂತ.
ತಿನ್ನುವಾಗ ಒಂದು ಸ್ವಲ್ಪ ನಿಮಗೆ ಯಾವ ಥರ ಬೇಕೋ, ಎಷ್ಟು ಹಾಲು ಬೇಕೋ ಅಷ್ಟು ಹಾಕ್ಕೋಬೋದು.
Okay okay. ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಐಸ್ ಕ್ರೀಮ್ ಥರನೂ ತಿನ್ಬೋದು ಅಲ್ವಾ?
ಓ ಎಸ್, ಐಸ್ ಕ್ರೀಮ್ ಥರನೂ ತಿನ್ಬೋದು.
ಗಟ್ಟಿ ಆಗತ್ತೆ, ಆವಾಗ ಮಾಡ್ಕೊಂಬೋದಲ್ಲ.
ಹಾಂ, ಇದು ತುಂಬ ಗಟ್ಟಿ ಆಗುತ್ತೆ ನೋಡಿ.
ಹ್ಞೂ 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 ಹ್ಞೂ
ಈಗ ಕರೆಕ್ಟ್ ಇದೆ ಇದು. ನಿಮ್ಗಿನ್ನ ಕುದಿಸ್ತಾ ಇದ್ದರೆ ಇನ್ನೂ ಗಟ್ಟಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ
ಸಾಕು, ಆಫ್ ಮಾಡ್ತೀನಿ ಈಗ. ಸಕ್ಕರೆ ಕರಗಿದೆ, ಆಫ್ ಮಾಡ್ತೀನಿ.
ಸರಿ ಮಾ ಸರಿ. ಹ್ಞೂ ಹ್ಞೂ
ಏಲಕ್ಕಿ ಪುಡಿ ಹಾಕೋಣ ಈಗ.
ಓಕೆ ಸರಿ.
ಯಾವಾಗಲೂ ಏಲಕ್ಕಿ ಪುಡಿ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಿದ್ರೆ ಫ್ಲೇವರು ತುಂಬ ಚೆನ್ನಾಗೇ ಇರುತ್ತೆ.
ಮಾಡಿದ ಮೇಲೆ ಹಾಕಬೇಕು. ಹ್ಞೂ ಹ್ಞೂ Okay okay. ಆದರೆ ಯಾವುದೇ ಸಿಹಿ ಪಾಯಸ ಆಗಲಿ ಸ್ವೀಟ್ಗಾಗಲಿ ಏಲಕ್ಕಿ ಪುಡಿ ಬೇಕೇನೆ ಅಲ್ವಾ?
ಹ್ಞೂ, ಬೇಕೇ ಬೇಕು. ಸ್ವೀಟ್ಗೆ ಏಲಕ್ಕಿ ಪುಡಿ ಹಾಕಿದ್ರೇ ಘಮ.
ಹಾಕಲಿಲ್ಲ ಅಂದರೆ ಅದಕ್ಕೆ ರುಚಿನೇ ಇಲ್ಲ ಅಂತ, ಇನ್ನೂ ಆಗಿಲ್ಲ ಅಂತ ಅರ್ಥ ಆಗ್ಬಿಡುತ್ತೆ.
ಹಾಂ, ಹ್ಞೂ, ಏಲಕ್ಕಿ ಪುಡಿ ಸ್ವೀಟಿಗೆ ಹಾಕಿದ್ರೆ ಒಂಥರ ಸ್ಮೆಲ್ಲು ಚೆನ್ನಾಗಿರುತ್ತೆ, ಪರಿಮಳ ಇರುತ್ತೆ.
ಹ್ಞೂ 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 ಸೊ ಆಗಿದೆಯಾ ಇವಾಗ?
ಹಾಂ, ಆಗಿದೆ ಇದು.
ಹ್ಞೂ ಹ್ಞೂ
ನನಗೆ ಒಂದು ಬೌಲ್ ಕೊಡಿ.
ಸೊ ಸರ್ವಿಂಗ್ ಬೌಲ್ ರೆಡಿ ಇಟ್ಬಿಟ್ಟಿದ್ದೀವಿ.
ಹಾಂ, ಸರ್ವಿಂಗ್ ಬೌಲ್. ನೀವೀಗ ಟೇಸ್ಟ್ ಮಾಡಿ ಹೇಳಿ ಯಾವ ಥರ ಇದೆ ಅಂತ.
ಹ್ಞೂ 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 ಹ್ಞೂ.
ಸತ್ಯವರೇ, ಸಬ್ಬಕ್ಕಿ ಪಾಯಸ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಯಾವ ಥರ ಇದೆ ಅಂತ ಹೇಳಿ.
ಓಕೆ ಓಕೆ, ಖಂಡಿತ ಹೇಳ್ತೀನಿ. ಏನು ಒಳ್ಳೆ ಗೋಡಂಬಿ ಹುರಿದು ಹಾಕ್ಬಿಟ್ಟಿದ್ದೀರಾ, ಘಮ್ ಅಂತ ಏನದು ತುಪ್ಪದ್ದು ಮತ್ತೆ ಸಬ್ಬಕ್ಕಿದು ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ಹಾಲು ಹಾಕಿದ್ದೀರಾ, ನೋಡಕ್ಕೆ ಒಂದು ವಿಶೇಷವಾಗಿದೆ. ತುಂಬಾ ಸ್ವಾದಿಷ್ಟವಾಗಿದೆ, ತುಂಬಾ ರುಚಿಯಾಗಿದೆ.
ಸಕ್ಕರೆ ಎಲ್ಲ ಕರೆಕ್ಟ್ ಇದೆಯಾ?
ಸಕ್ಕರೆ ಪರ್ಫೆಕ್ಟ್ ಆಗಿದೆ, ಹಾಲು ಯಾಕಂದರೆ ಗೋಡಂಬಿ ಆ ತುಪ್ಪದಲ್ಲಿ ಹುರಿದಿರೋದು ಇದು ಒಂದು ಸ್ಪೂನಿಗೆ ನಾನು ಸ್ಟಾಪ್ ಮಾಡೋಕ್ಕೆ ಆಗಲ್ಲ, ಅಷ್ಟು ರುಚಿ ಇದೆ, ತುಂಬ ಚೆನ್ನಾಗಿದೆ.
ಎಲ್ಲ ಖಾಲಿ ಮಾಡ್ಬೇಕೀಗ ನೀವು.
ಖಂಡಿತ ಮಾಡ್ತೀನಿ, ಪಾಯಸ ಎಲ್ಲ ಬಿಡೋ ಚಾನ್ಸೇ ಇಲ್ಲ ನಾನು. ತುಂಬ ಚೆನ್ನಾಗಿ ಮಾಡಿದ್ದೀರಾ, ಸ್ವಾದಿಷ್ಟವಾದ ಪಾಯಸ ಇದು. ಸೊ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಸಿಹಿ ತಿಂಡಿ, ಒಂದು ಖಾರ ಸಬ್ಬಕ್ಕಿ ಉಪ್ಪಿಟ್ಟು ಮತ್ತು ಪಾಯಸವನ್ನು ಮಾಡಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ ಅಮ್ಮ.
ನನಗೂ ಸಹ ನೀವು ಇಲ್ಲಿ ಬಸವ ಚಾನಲ್ನವರು ಈ ಥರ ಅಡುಗೆ ಪ್ರೋಗ್ರಾಮ್ಗೆ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೋಸ್ಕರ ನಿಮಗೂ ಸಹ ಧನ್ಯವಾದಗಳು.
ಸಬ್ಬಕ್ಕಿ ಉಪ್ಪಿಟ್ಟು ಮಾಡಲು ಬೇಕಾಗುವ ಪದಾರ್ಥಗಳು: ಸಬ್ಬಕ್ಕಿ ಒಂದು ದೊಡ್ಡ ಬೌಲ್, ಸಾಸಿವೆ ಒಂದು ಚಮಚ, ಜೀರಿಗೆ ಒಂದು ಚಮಚ, ಕರಿಬೇವು ಸ್ವಲ್ಪ, ಕೊತ್ತಂಬರಿ, ಕಾಯಿ ತುರಿ ಒಂದು ಬೌಲ್, ನಿಂಬೆಹಣ್ಣು, ಹಸಿಮೆಣಸಿನಕಾಯಿ ಐದರಿಂದ ಆರು, ಉಪ್ಪು ರುಚಿಗೆ. ಸಬ್ಬಕ್ಕಿ ಉಪ್ಪಿಟ್ಟು ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಂಡ್ಲಿಯನ್ನು ಇಟ್ಟು ಅದಕ್ಕೆ ಒಂದು ಸೌಟ್ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನಕಾಯಿ, ಸಬ್ಬಕ್ಕಿ ಹಾಕಿ ಬಾಡಿಸಿ ನಂತರ ಒಂದು ಮಿಕ್ಸಿ ಜಾರಿಗೆ ಹುರಿದ ಕಡಲೆ ಬೀಜ ಹಾಕಿ ತರಿತರಿಯಾಗಿ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನು ಬೇಯಿಸಿರುವ ಸಬ್ಬಕ್ಕಿ ಮಿಶ್ರಣ ಹಾಕಿ ಚೆನ್ನಾಗಿ ಕಲಸಿ ಬೇಯಿಸಿಕೊಳ್ಳಿ. ನಂತರ ರುಚಿಗೆ ಉಪ್ಪು, ಕಾಯಿ ತುರಿ ಹಾಕಿ ಕಲಸಿಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪು, ನಿಂಬೆ ರಸ ಹಾಕಿ ಕಲಸಿದರೆ ಸಬ್ಬಕ್ಕಿ ಉಪ್ಪಿಟ್ಟು ಸವಿಯಲು ಸಿದ್ಧ. ಸಬ್ಬಕ್ಕಿ ಪಾಯಸ ಮಾಡಲು ಬೇಕಾಗುವ ಪದಾರ್ಥಗಳು: ಸಬ್ಬಕ್ಕಿ ಒಂದು ಬೌಲ್, ಸಕ್ಕರೆ ಅರ್ಧ ಬೌಲ್, ದ್ರಾಕ್ಷಿ ಎರಡು ಚಮಚ, ಗೋಡಂಬಿ ಎರಡು ಚಮಚ, ತುಪ್ಪ ಅರ್ಧ ಕಪ್, ಏಲಕ್ಕಿ ಸ್ವಲ್ಪ, ಹಾಲು ಒಂದು ದೊಡ್ಡ ಬೌಲ್. ಸಬ್ಬಕ್ಕಿ ಪಾಯಸ ಮಾಡುವ ವಿಧಾನ: ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪಾತ್ರೆಯನ್ನು ಇಡಿ. ಅದಕ್ಕೆ ತುಪ್ಪವನ್ನು ಹಾಕಿ, ತುಪ್ಪ ಕಾದ ನಂತರ ಗೋಡಂಬಿ ಹಾಕಿ, ಗೋಡಂಬಿ ಬಣ್ಣ ಬಂದ ನಂತರ ದ್ರಾಕ್ಷಿಯನ್ನ ಹಾಕಿಕೊಳ್ಳಿ. ನಂತರ ಹಾಲನ್ನು ಹಾಕಿಕೊಳ್ಳಿ. ಹಾಲು ಕುದಿಯುವಾಗ ಸಬ್ಬಕ್ಕಿ ಹಾಕಿ ಸ್ವಲ್ಪ ಹೊತ್ತು ಬೇಯಿಸಿ ನಂತರ ಸಕ್ಕರೆ ಹಾಕಿ ಕಲಸಿಕೊಳ್ಳಿ. ನಂತರ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕಲಸಿದರೆ ಬಿಸಿ ಬಿಸಿಯಾದ ಸಬ್ಬಕ್ಕಿ ಪಾಯಸ ಸವಿಯಲು ಸಿದ್ಧ.
ಓಕೆ, ನೋಡಿದ್ರಲ್ಲ ವೀಕ್ಷಕರೇ, ಸಬ್ಬಕ್ಕಿ ಉಪ್ಪಿಟ್ಟು ಮತ್ತು ಸಬ್ಬಕ್ಕಿ ಪಾಯಸವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನ ನೀವು ಕೂಡ ತಪ್ಪದೆ ಮನೆಯಲ್ಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.